Hello, welcome back to the channel. ಇವತ್ತಿನ ಟಾಪಿಕ್ ನಿಮ್ಮ ಮಾರ್ಚ್ ಮಂತ್ ಹೇಗಿದೆ ಅನ್ನೋದ್ರ ಬಗ್ಗೆ ಆಗಿರುತ್ತೆ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಫಸ್ಟ್ ಟೈಮ್ ಇದನ್ನು ನೀವು ನೋಡಿದಾಗ ನಿಮಗೆ ರೆಸೊನೇಟ್ ಆಗುತ್ತೆ. ನಿಮ್ಮ ರೀಡಿಂಗ್ಗೆ ಈಸಿ ಆಗಲಿ ಅಂತ ಮೂರು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. Pile number 1 candle, pile number 2 tortoise, pile number 3 ಈ ಒಂದು ಬ್ಯೂಟಿಫುಲ್ ಪೆಂಡೆಂಟ್. ಬೇಕಾದರೆ ವಿಡಿಯೋನ ಪಾಸ್ ಮಾಡಿ 2 ನಿಮಿಷ ಮೆಡಿಟೇಟ್ ಮಾಡಿ ಒಂದು ಕಾರ್ಡ್ನ ಚೂಸ್ ಮಾಡಿ. ಹಾಗೆಯೇ ಅಪ್ಕಮಿಂಗ್ ಕ್ಲಾಸ್ ಬಗ್ಗೆ ಆಗಿರಬಹುದು, ನಾನು ಯೂಟ್ಯೂಬಲ್ಲಿ ಲೈವ್ ಬರೋದ್ರ ಬಗ್ಗೆ ಆಗಿರಬಹುದು, ಪೋಸ್ಟಲ್ಲಿ ಪೋಸ್ಟ್ ಮಾಡಿರ್ತೀನಿ ಅಥವಾ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಪೋಸ್ಟ್ ಮಾಡಿರ್ತೀನಿ, ಸ್ಟೋರೀಸಲ್ಲಿ ಹಾಕಿರ್ತೀನಿ. ದಯವಿಟ್ಟು ಅಪ್ಡೇಟ್ ಆಗಿರಿ. ಇಷ್ಟೊತ್ತಿಗಾಗಲೇ ಒಂದು ಪೈಲ್ನ ಚೂಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, pile number 1, ಯಾರು ಗ್ರೀನ್ ಕ್ಯಾಂಡಲ್ನ ಚೂಸ್ ಮಾಡಿದ್ರಿ? ಮೊದಲಿಗೆ ಈ ಮಂತಲ್ಲಿ ಹೊಸ ಬಿಗಿನಿಂಗ್ ನಿಮ್ಮ ಲೈಫಲ್ಲಿ ಶುರು ಆಗ್ತಾ ಇದೆ. ಇದು ಪರ್ಸ್ನಲ್ ಲೈಫಲ್ಲಾಗಿರಬಹುದು, ಪ್ರೊಫೆಷನಲ್ ಲೈಫಲ್ಲಾಗಿರಬಹುದು, ಲವ್ ಲೈಫಲ್ಲಾಗಿರಬಹುದು. ಆ ಹೊಸ ಬದಲಾವಣೆ ನಿಮ್ಮ ಜೀವನದಲ್ಲಿ ಒಂದು ರೀತಿಯ ಮೈಲುಗಲ್ಲು ಅನ್ಬಹುದು ಅಥವಾ ಮೆಮೊರೇಬಲ್ ಮೂಮೆಂಟ್ ಅಂತ ಹೇಳಬಹುದು. ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ಐಡಿಯಾಸ್ ಏನೋ ಬರ್ತಾ ಇದೆ ನಿಮಗೆ, ತುಂಬ ಐಡಿಯಾಸ್ ಬರುತ್ತೆ. ಮೇ ಬಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದ ಕಡೆಗೆ ಜಾಸ್ತಿ ಗಮನ ಕೊಡೋದಕ್ಕೋಸ್ಕರ ನೀವು ಸಹ ರಾತ್ರಿ ನಿದ್ದೆಗೆಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಜೊತೆಗೆ ನಿಮ್ಮ ಫ್ರೆಂಡ್ ಅಥವಾ ಕಲೀಗ್ ನಿಮಗೆ ಮಾರ್ಚ್ ಮಂತಲ್ಲಿ ಏನೋ ಒಂದು ಹೆಲ್ಪ್ ಮಾಡೋರಿದ್ದಾರೆ. ಆ ಹೆಲ್ಪ್ನ ನೀವು ಪಡೀತಾ ಇದ್ದೀರಾ. ಮೊದಲಿಗೆ ನಾನು ಕಾರ್ಡ್ಸ್ ತಗೋತೀನಿ, ಆಮೇಲೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. Be open to the flow. Wow.
Broken heart, pink tourmaline, morning, the world awaits you, Eight of Wands, Queen of Pentacles, Chariot, Ten of Cups and Nine of Swords. ಈ ಮಂತಲ್ಲಿ ನಿಮಗೆ ಹಾರ್ಟ್ ಬ್ರೋಕ್ ಆಗಿರುವಂಥದ್ದಿದೆ. ಮೇ ಬಿ ಫೆಬ್ರವರಿಯಲ್ಲಿ ನಿಮಗೆ ಒಂದಷ್ಟು ತೊಂದರೆ ಆಗಿರಬಹುದು ಪ್ರೀತಿಯಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಂದಾನೇ. ಆ ಒಂದು ಹಾರ್ಟ್ ಬ್ರೇಕ್ ಇನ್ನೂ ಸುಧಾರಿಸ್ಕೋತಾ ಇದ್ದೀರಾ ಮಾರ್ಚಲ್ಲಿ ಅಂತ ಅನಿಸುತ್ತೆ. ಇಲ್ಲ ಅಂದ್ರೂ ಅಷ್ಟೇ, ಮಾರ್ಚಲ್ಲಿ ನಿಮಗೆ ಯಾರಾದರೂ ಒಂದು ಆಘಾತಕಾರಿ ವಿಷಯನ ಹೇಳುವಂಥದ್ದು ಅಥವಾ ನಿಮಗೆ ಇಷ್ಟ ಆಗದೇ ಇರುವಂಥ ವಿಷಯನ ಕೇಳಿ ನಿಮಗೆ ಬೇಜಾರಾಗುವಂಥದ್ದು. ಎಗೇನ್ ಇಲ್ಲಿ 9 9 ಎರಡು ಸತಿ ಬಂದಿದೆ. ಎಗೇನ್ ನಮ್ಮ ಚಾನಲ್ 999. ಸೊ 99 ನೀವು ಜಾಸ್ತಿ ನೋಡ್ತಾ ಇರ್ಬೋದು, 999 ಜಾಸ್ತಿ ನೋಡ್ತಾ ಇರಬಹುದು. ಹಾಗಾಗಿ ನಿಮ್ಮ ಏಂಜಲ್ಸ್ ನಿಮ್ಮ ಜೊತೆಗಿರುವಂಥದ್ದು. ಮಾರ್ಚ್ ಮಂತಲ್ಲಿ ಯಾವುದಾದ್ರೂ ಮಾರ್ನಿಂಗ್ ರುಟೀನ್ನ ನೀವು ಫಾಲೋ ಮಾಡ್ತಾ ಇದ್ದೀರಾ, 11 days, 21 days challenge ಆ ಥರ ಏನೋ, ಈ ಒಂದು ಮಾರ್ಚ್ ಮಂತ್ ಮಾರ್ನಿಂಗ್ ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದರೆ 100% ಅದು ಸಕ್ಸಸ್ ಆಗುವಂಥದ್ದಿದೆ. ಪಿಂಕ್ ಟರ್ಮಲಿನ್ ಇಲ್ಲಿ ಯಾವ ಮೆಸೇಜ್ನ ಕೊಡ್ತಾ ಇದೆ ಅಂದರೆ, ಈಗ ಇದು ಬ್ಲ್ಯಾಕ್ ಟರ್ಮಲಿನ್, ನನ್ನ ಹತ್ರ ಪಿಂಕ್ ಟರ್ಮಲಿನ್ ಇಲ್ಲ, ಅದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಇದು ಬ್ಲ್ಯಾಕ್ ಟರ್ಮಲಿನ್. ಪಿಂಕ್ ಟರ್ಮಲಿನ್ ಸೇಮ್ ಇದೇ ಥರನೇ, ಅಂದರೆ ನಿಮ್ಮನ್ನು ನೆಗೆಟಿವ್ ಎನರ್ಜಿಯಿಂದ ಪ್ರೊಟೆಕ್ಟ್ ಮಾಡುತ್ತೆ. ಸಿ, ಬ್ರೋಕನ್ ಹಾರ್ಟ್ ಬಂದಿದೆ, ಅದರ ಪಕ್ಕನೇ ಪಿಂಕ್ ಟರ್ಮಲಿನ್ ಬಂದಿದೆ. ನೀವು ರೋಸ್ ಕ್ವಾರ್ಟ್ಸ್ ಥರ ಪಿಂಕ್ ಆಗಿರುವಂತಹ ನಿಮ್ಮ ಹಾರ್ಟ್ ಬ್ರೋಕನ್ ಅಥವಾ ಉಂಡಾಗಿದೆ, ಅದನ್ನು ಹೀಲ್ ಮಾಡೋದು ಇಂಪಾರ್ಟೆಂಟ್ ಇದೆ. ಸೆಲ್ಫ್ ಲವ್ ಮಾಡಿ, ಸೆಲ್ಫ್ ಕೇರ್ ಮಾಡಿ, ಅಥವಾ ಹೋಪನೋಪನು ಮಾಡಿ ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್ ಇದೆ. ಪರಿಸರದಲ್ಲಿ ಸ್ವಲ್ಪ ಟೈಮ್ ಕಳೀರಿ, ನೇಚರಲ್ಲಿ ಟೈಮ್ ಕಳೀರಿ, ಇದು ನಿಮಗೆ ಒಳ್ಳೆಯದು. ನೆಕ್ಸ್ಟ್ 8 ಮಂತ್ ತುಂಬಾ ಇಂಪಾರ್ಟೆಂಟ್ ಇದೆ ನಿಮ್ಮ ಜೀವನದಲ್ಲಿ. ಈಗ ತಗೋತಾ ಇರುವಂಥ ನಿರ್ಧಾರ ಮುಂದಿನ ದಿನಗಳಲ್ಲಿ ಹೆಚ್ಚು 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 ಪರಿಣಾಮಕಾರಿಯಾಗಿ ನಿಮ್ಮ ಜೀವನದಲ್ಲಿ ಆಗುವಂಥದ್ದಿದೆ. ಮೇ ಬಿ ನೀವು ವೆಹಿಕಲ್ ಪರ್ಚೇಸ್ ಮಾಡ್ತಿರಬಹುದು ಅಥವಾ ಹೊಸ ಮನೆ ಪರ್ಚೇಸ್ ಮಾಡ್ತಾ ಇರಬಹುದು, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಟ್ರಿಪ್ ಹೋಗ್ತಾ ಇರಬಹುದು, ಅಥವಾ ತೀರ್ಥಕ್ಷೇತ್ರಕ್ಕೆ ಟ್ರಾವೆಲ್ ಮಾಡ್ತಾ ಇರಬಹುದು. ಮೆನ್ ವುಮೆನ್ ಯಾರಾದರೂ ಆಗಿರಲಿ, ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಭೂಮಿಯ ಮೇಲೆ, ಸ್ಪೆಷಲಿ ತೋಟ ಮಾಡುವಂಥದ್ದು, ಕೃಷಿ ಮಾಡೋದು, ಭೂಮಿಗಾಗಿ ಇನ್ವೆಸ್ಟ್ ಸಹ ಮಾಡ್ತಾ ಇದ್ದೀರಾ. ಮ್ಯಾಜಿಕ್ ಬಾಕ್ಸ್ ಅನ್ನೋದನ್ನು ಏನೋ ನೀವು ಟ್ರೈ ಮಾಡಿರಬಹುದು. ಮ್ಯಾಜಿಕ್ ಪ್ರಾಕ್ಟೀಸ್ ನಾನು ಹೇಳ್ಕೊಟ್ಟಿದ್ದೆ, ಎಷ್ಟು ಜನ ಲಕ್ಕಿ ಪೀಪಲ್ ಅದನ್ನು ಕಲ್ತಿದ್ದೀರೋ ಅದನ್ನು ನೀವು ಮಾರ್ಚ್ ಮಂತಲ್ಲಿ ಫಾಲೋ ಮಾಡ್ತಾ ಇದ್ದೀರಾ. ಇದು ಪೈಲ್ ನಂಬರ್ 1 ನಿಮ್ಮ ರೀಡಿಂಗ್ ಆಗಿತ್ತು. Thank you. Hello, pile number 2 ಟಾಟಾಯ್ಸ್ನ choose ಮಾಡಿದ್ದೀರಾ. ಪೈಲ್ ನಂಬರ್ 2 ಮೇ ಬಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಕರಾಗ್ರೆ ವಸತೆ ಲಕ್ಷ್ಮೀ ಕರಮಧ್ಯೆ ಆ ಒಂದು ಮಂತ್ರನ ಹೇಳ್ಕೊತೀರಾ ಅಂತ ಅನ್ಸತ್ತೆ. ನೀವು ಲಕ್ಷ್ಮಿನ ಬಹಳ ನಂಬುವಂಥವ್ರು, ಪ್ರೇಯರ್ ಮಾಡುವಂಥವ್ರು. ಹೆಣ್ಮಕ್ಳು ನೋಡ್ತಾ ಇದ್ರೆ ನೀವು ಶುಕ್ರವಾರ ಶುಕ್ರವಾರ ಕಳಸ ಪೂಜೆ ಮಾಡುವಂಥದ್ದು, ಆ ಥರ ತುಂಬ ಏನಂತಾರೆ, ಪ್ರಾಣಿಗಳ ಮೇಲೆ ನಿಮಗೆ ಪ್ರೀತಿ ಜಾಸ್ತಿ, ಆಮೇಲೆ ಸಾಕು ಪ್ರಾಣಿ ಮೇಲೆ ಪ್ರೀತಿ ಜಾಸ್ತಿ, ಆಮೇಲೆ ನೀವು ಸ್ವಲ್ಪ ಪೇಷನ್ಸ್ ಇರುವಂಥ ವ್ಯಕ್ತಿಗಳು. ಮಾರ್ಚ್ ಮಂತಲ್ಲಿ ಎಸ್ ನೀವು ತಗೊಳ್ಳುವಂಥ ಡಿಸಿಷನಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುವಂಥದ್ದಿದೆ, ತುಂಬ ಜನ ನಿಮ್ಮಿಂದ ಕಲಿಯುವಂಥದ್ದಿದೆ ಇನ್ನು ಮಾರ್ಚ್ ಮಂತ್. ನೋಡೋಣ ಇನ್ ಡೀಟೇಲ್ ಆಗಿ ಹೇಗಿದೆ March month. Protection and strength. Cobra jasper. Journey. Stand up for yourself. Okay.
Chariot, World, Ten of Swords, Hermit and Queen of Pentacles. Pile number 2, definitely journey ಇದೆ ನಿಮ್ಮ ಜೀವನದಲ್ಲಿ. ಮೇ ಬಿ ಊರಿಂದ ಊರಿಗೆ ಟ್ರಾವೆಲ್ ಮಾಡ್ತಿರಬಹುದು, ಅಥವಾ ಸ್ಥಳ ಬದಲಾವಣೆ ಇರಬಹುದು, ಟ್ರಾನ್ಸ್ಫರ್ ಆಗುವಂಥದ್ದು ಇರಬಹುದು, ಅಥವಾ ನಿಮ್ಮ ಜಾಬ್ ಚೇಂಜ್ ಇರಬಹುದು, ಅಥವಾ ನಿಮ್ಮ ಪ್ರೊಫೈಲ್ನೇ ನೀವು ಚೇಂಜ್ ಮಾಡುವಂಥದ್ದು ಇರಬಹುದು, ಅಥವಾ ನೀವು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗೋದು ಅಂತಾರಲ್ಲ ಆ ರೀತಿ ಆಗಿರಬಹುದು, ಅಥವಾ ಅಬ್ರಾಡ್ ಟ್ರಾವೆಲ್ ಮಾಡೋದಾಗಿರಬಹುದು. ಇದೆಲ್ಲದನ್ನು ಮಾರ್ಚಲ್ಲಿ ತಗೋತಾ ಇರುವಂತಹ ನಿರ್ಧಾರ. ಮೇ ಬಿ ನಿಮ್ಮ ಮಕ್ಕಳ ಜೊತೆ ನೀವು ಫ್ಯಾಮಿಲಿ ಜೊತೆ ಝೂಗೆ ವಿಸಿಟ್ ಮಾಡ್ತೀರಾ ಅಂತ ಅನ್ಸುತ್ತೆ. ಝೂಗೆ ವಿಸಿಟ್ ಮಾಡುವಂಥದ್ದು ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು ಮೈಸೂರಾಗಿರಬಹುದು. ಝೂ ಅಂದಿದ್ದಕ್ಕೆ ನಾನು ಮೈಸೂರು ಅಂದೆ, ಈವನ್ ಬೆಂಗಳೂರಲ್ಲೂ ಇದೆ ಝೂ. ಆಮೇಲೆ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು ಮೇ ಬಿ ಜೈಪುರ್ ಅಥವಾ ಡೆಲ್ಲಿ, ಈ ಕಡೆ ಏನಕ್ಕೋ ಟ್ರಾವೆಲ್ ಮಾಡ್ತಿರಬಹುದು ನೀವು. ಮೇ ಬಿ ಬಿಸ್ನೆಸ್ ವಿಷಯವಾಗಿ ಅಥವಾ ಒಂದು ಟ್ರಿಪ್ಗೋಸ್ಕರನೂ ನೀವು ಟ್ರಾವೆಲ್ ಮಾಡ್ತಾ ಇರಬಹುದು. MNC ಕಂಪನಿಗೆ ನೀವು ಜಾಯಿನ್ ಆಗುವಂಥದ್ದು, ಅಥವಾ ಆಲ್ರೆಡಿ ನೀವು MNC ಕಂಪನಿಲಿ ವರ್ಕ್ ಮಾಡ್ತಾಯಿದ್ರೆ ನಿಮ್ಮ ವರ್ಕ್ ಪ್ರೆಷರ್ ಜಾಸ್ತಿ ಆಗತ್ತೆ. ವರ್ಕ್ ಪ್ರೆಷರಿಂದಾಗಿ ಮೈಟ್ ಬಿ ನಿಮ್ಮ ಹೆಲ್ತ್ ಅಪ್ಸೆಟ್ ಆಗುವಂಥದ್ದು ಅಥವಾ ಲೀವ್ನ ತಗೊಳ್ಳುವಂಥದ್ದು ಆಗತ್ತೆ. ಮೇ ಬಿ ನಿಮ್ಮ ಬಿಸ್ನೆಸ್ನ ಆನ್ಲೈನಿಗೆ ತೊಗೊಂಡು ಬರಬೇಕು ಅಂತ ಮಾರ್ಚ್ ಮಂತಲ್ಲಿ ಯಾವುದಾದ್ರೂ ಆನ್ಲೈನ್ ಕೋರ್ಸ್ನ ನೀವು ಕಲಿತಾ ಇದ್ದೀರಾ ಅಂದರೆ ನಿಮ್ಮ ಕಲಿಕೆಗೆ ಇನ್ವೆಸ್ಟ್ ಮಾಡ್ತಿದ್ದೀರಾ ಅನ್ಬಹುದು. ಹನುಮಾನ್ ಚಾಲೀಸ್ ಓದ್ತಾ ಇರ್ಬೋದು ನೀವು. ಹನುಮಾನ್ ಮಂದಿರಲ್ಲಿ ಯಾರಾದರೂ ನಿಮಗೆ ದಾನ ಕೊಡೋದಕ್ಕೆ ಹೇಳಿರಬಹುದು. ಮಾರ್ಚ್ ಮಂತಲ್ಲಿ ಆ ದಾನ ಸಹ ನೀವು ಕೊಡ್ತಾ ಇದ್ದೀರಾ. ಎಸ್, ನಿಮಗೆ ನಿಮ್ಮ ಏಂಜಲ್ಸ್, ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ನಿಮಗೆ ಪ್ರೊಟೆಕ್ಷನ್ನ ಕೊಡ್ತಿದ್ದಾರೆ. ಪ್ರೊಟೆಕ್ಷನ್ ಜೊತೆಗೆ ಮೇ ಬಿ ನಿಮ್ಮ ನಿದ್ದೆಗೆಡೋದು ಅಂತ ಹೇಳ್ತೀವಲ್ಲ, ನಿದ್ದೆ ಕಮ್ಮಿ ಮಾರ್ಚ್ ಮಂತಲ್ಲಿ, ವಿನಾಕಾರಣ ಹೆದರಿಕೆ, ಭಯ ಆಗುವಂಥದ್ದಾಗತ್ತೆ. ಮತ್ತೆ ಹೇಳ್ತೀನಿ, ಶಿವ ಮಂತ್ರನ ಪ್ರೇಯರ್ ಮಾಡಿ, ಅಥವಾ ವಿಷ್ಣು ಸಹಸ್ರನಾಮನ ಬೆಳಗ್ಗೆ ಎದ್ದ ತಕ್ಷಣ ಕೇಳಿ, ಅಥವಾ ಹನುಮಾನ್ ಚಾಲೀಸ್ ಕೇಳಿ. ಯಾಕಂದರೆ ಇಲ್ಲಿ ನಿಮ್ಮ ಜೀವನದಲ್ಲಿ ಅಬ್ಸ್ಟ್ಯಾಕಲ್ಸ್ ಜಾಸ್ತಿ ಇದೆ. ಯಾರ ಹತ್ರನೂ ನೀವು ಅದನ್ನು ಶೇರ್ ಮಾಡ್ಕೋತಾ ಇಲ್ಲ, ನೀವು ಒಬ್ಬರೇ ಅದನ್ನು ಸಾಲ್ವ್ ಮಾಡೋದಕ್ಕೂ ಆಗ್ತಾ ಇಲ್ಲ. ಈ ಗೊಂದಲದಲ್ಲಿ ನೀವೇನು ಮಾಡ್ತಿದ್ದೀರಾ ಅಂದರೆ ನಿಮಗೆ ನೀವು ತುಂಬ ತೊಂದರೆ ಮಾಡ್ಕೋತಾ ಇದ್ದೀರಾ. ಎಷ್ಟೊಂದು ಸತಿ ನೀವೇ ಸೇವ್ ಮಾಡಿ ಇಟ್ಟಿರುವಂಥ ಹಣನ ಗೊತ್ತಿಲ್ಲದೆ ನೀವು ಯಾರಿಗೂ ಖರ್ಚು ಮಾಡಿಬಿಡ್ತೀರಾ, ಆಮೇಲೆ ರಿಗ್ರೆಟ್ ಮಾಡ್ಕೋತೀರಾ. ಆಮೇಲೆ ಯಾರಿಗೆ ನೀವು ಸಮಯ ಕೊಟ್ರಿ, ಯಾರಿಗೆ ನೀವು ಜೀವಕ್ಕೆ ಜೀವ, ಪ್ರಾಣಕ್ಕೆ ಪ್ರಾಣ ಅಂತ ಅಂದಿದ್ರಿ, ಆ ವ್ಯಕ್ತಿ ಯಾಕೋ ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ. ಅದು ಮಾರ್ಚ್ ಮಂತಲ್ಲಿ ಒಂದು ರೀತಿ ರಿಯಲೈಸೇಷನ್ ಆಗುತ್ತೆ ನಿಮಗೆ. ಅದರಿಂದ ಬೇಜಾರಾಗತ್ತೆ. ಅದರಿಂದ ಆಚೆ ಬರೋದಕ್ಕೂ ನೀವು ಒಂದಷ್ಟು ಆ್ಯಕ್ಷನ್ ತಗೋತೀರಾ. ಅಂದರೆ ಅದನ್ನು ಮರೆಯೋದಕ್ಕೋಸ್ಕರ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗುವಂಥದ್ದು, ಅದನ್ನು ಮರೆಯೋದಕ್ಕೋಸ್ಕರ ನೀವು ಕಂಪನಿ ಚೇಂಜ್ ಮಾಡುವಂಥದ್ದು, ಅದನ್ನು ಮರೆಯೋದಕ್ಕೋಸ್ಕರನೇ ಊರು ಬಿಟ್ಟು ಬೇರೆ ಊರಿಗೆ ಹೋಗೋದು, ಈ ಥರದ ಸಮ್ ಚೇಂಜಸ್ ಇದೆ. ಪೈಲ್ ನಂಬರ್ 2, ಇದು ನಿಮ್ಮ ರೀಡಿಂಗ್ ಆಗಿತ್ತು. Thank you.
ಹಲೋ pile-3, ಯಾರು ಈ ಬ್ಯೂಟಿಫುಲ್ ಪೆಂಡೆಂಟ್ನ ಚೂಸ್ ಮಾಡಿದ್ರಿ? ಮೊದಲಿಗೆ ಹೇಳ್ತಾ ಇದ್ದೀನಿ, ನೀವು ತುಂಬಾ ಅಟ್ರಾಕ್ಟಿವ್ ಪರ್ಸನ್, ಅಟ್ರಾಕ್ಟಿವ್ ಪರ್ಸ್ನಾಲಿಟಿ ಇರುವಂಥವರು, ನಾಲೆಡ್ಜಬಲ್ ಪರ್ಸನ್. ಹಾಗೆಯೇ ನೀವು ವರ್ಕ್ ಅಂದರೆ ಮೆನ್ ವುಮೆನ್ ಯಾರಾದರೂ ಆಗಿರಲಿ, ವರ್ಕೋಹಾಲಿಕ್ ಅಂತಹ ವ್ಯಕ್ತಿಗಳು ನೀವು. ಯುನೀಕ್ ವಸ್ತುಗಳು ನಿಮಗೆ ಇಷ್ಟ ಆಗತ್ತೆ, ಟ್ರಾವೆಲಿಂಗ್ ನಿಮಗೆ ಬಹಳ ಇಷ್ಟ, ಮತ್ತು ಸಾಕಷ್ಟು ಟ್ರಾವೆಲ್ ಮಾಡ್ತಿದ್ದೀರಾ. 2025 ಸಾಕಷ್ಟು ಟ್ರಾವೆಲ್ ಮಾಡ್ತಿದ್ದೀರಾ. ಮಾರ್ಚಲ್ಲಿ ಸ್ಪೆಷಲಿ, ಮಾರ್ಚಲ್ಲಿ ನಿಮ್ಮ ವಾರ್ಡ್ರೋಬ್ಗೆ ಹೊಸ ಕಲೆಕ್ಷನ್ಸ್ ಬರ್ತಾಯಿದೆ. Sari collections, bag collections, nail polish collections, lipstick collections. ಅದೇ ನೀವು ಮೆನ್ ಆಗಿದ್ದರೆ ಮೇ ಬಿ ನೀವು ಜಿಮ್ಮಿಗೆ ಸೇರ್ಕೋತಾ ಇದ್ದೀರಾ, ಪ್ರೋಟೀನ್ಸ್ನ ತಗೊಳ್ಳುವಂಥದ್ದು, ಹಾಗೆಯೇ ಡ್ರೈ ಫ್ರೂಟ್ಸ್ನ ಜಾಸ್ತಿ ಸೇವಿಸ್ತಾ ಇರುವಂಥದ್ದು, ಇದೆಲ್ಲ ನಂಗೆ ಚಾನಲ್ ಆಗ್ತಿದೆ. Pile-3 ನೋಡೋಣ ಹೇಗಿದೆ ಮಾರ್ಚ್ ಮಂತ್. ಏಮ್ ಹೈ, ನಾ ಹೇಳಿಲ್ಲ, you are aiming high March ಮಂತಲ್ಲಿ. Copper, black onyx. ನಾನು ಕರ್ಮ ರಿಲೀಸ್ ಬ್ರಾಸ್ಲೆಟ್ ಕೊಟ್ಟಿದ್ದೆ, ಅದರಲ್ಲಿ ಬ್ಲ್ಯಾಕ್ ಆನಿಕ್ಸ್ ನಾನು ಯೂಸ್ ಮಾಡಿದ್ದೆ. Black onyx one of the magical stone. ನನಗೆ ಬ್ಲ್ಯಾಕ್ ಆನಿಕ್ಸ್ ಇಷ್ಟ, ಸ್ಮೋಕಿ ಕ್ವಾರ್ಟ್ಸ್ ಇಷ್ಟ. ಎನ್ವಿ, ಲೋನ್ಲಿನೆಸ್. ಸೊ ನೋಡೋಣ ಹೇಗಿದೆ March month. Six of Pentacles, Five of Swords, Hanged Man, Three of Pentacles, Page of Cups. Oh my God, March ಮಂತಲ್ಲಿ okay ತುಂಬ ಅಲೋನ್ ಆಗಿರುವಂಥದ್ದು ಅಥವಾ ಅಲೋನ್ ಡಿಸಿಷನ್ಸ್ನ ತಗೊಳ್ಳುವಂಥದ್ದು, ಯಾರಿಗೂ ಹರ್ಟ್ ಮಾಡೋದು ಬೇಡ ಅಂತಲೇ ನೀವು ದೂರ ಉಳಿಯುವಂಥದ್ದು, ಫ್ರೆಂಡ್ಸ್ ಫ್ಯಾಮಿಲಿಯಿಂದ ದೂರ ಉಳಿಯುವಂಥದ್ದು, ಒಂದಷ್ಟು ರಿಸ್ಕ್ ತಗೊಂಡಿರ್ತೀರ ಹಣದಲ್ಲಿ, ಅದು ನಿಮಗೆ ಜಾಸ್ತಿ ರಿಸ್ಕ್ ಆಗುತ್ತೆ. ಮೇ ಬಿ ಹಣ ವಾಪಸ್ ಕೊಡುವಂಥದ್ದು, ಹಣ ತೀರಿಸುವಂಥದ್ದು, ಈ ವಿಷಯದಿಂದ ಮೇ ಬಿ ನಿಮ್ಮ ಅಕ್ಕ ತಂಗಿ ಅಥವಾ ಫ್ರೆಂಡ್ಸ್ ಫ್ಯಾಮಿಲಿಯಿಂದ ಹೆಲ್ಪ್ ತಗೋತೀರಾ, ಹಣದ ಸಹಾಯ ತಗೋತೀರಾ. ಹಾಗೆಯೇ ಇಲ್ಲಿ ಕೆಲವೊಬ್ಬರಿಗೆ ಲವ್ ಫೇಲ್ಯೂರ್ ಆಗುವಂಥದ್ದಿದೆ, ಅಥವಾ ಲವ್ ಅಂದರೆ ಮ್ಯಾರೇಜ್ ಏನೋ ಫಿಕ್ಸ್ ಆಗಿರುತ್ತೆ, ಏನೋ ಕಾರಣದಿಂದ ಮ್ಯಾರೇಜ್ ಬ್ರೋಕ್ ಆಗೋದು, ಮ್ಯಾರೇಜ್ ಮುರಿದು ಬೀಳೋವಂಥದ್ದು. ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮಾತ್ರ. ಇನ್ನು ಕೆಲವೊಬ್ಬರು ಮ್ಯಾರೇಜ್ ಇನ್ನೇನು ಸೆಟ್ ಆಗುತ್ತೆ ಅಂದರೆ ಮಾರ್ಚಲ್ಲಿ ಸೆಟ್ ಆಗೋದಿಲ್ಲ, ಆ ಥರ ಆಗುವಂಥದ್ದು. ನಿಮ್ಮ ಏಮ್, ಲಕ್ಷ್ಯ ಏನಿದೆಯೋ ಅದನ್ನು ರೀಚ್ ಮಾಡೋದಕ್ಕೆ ಒಂದಷ್ಟು ಬ್ಲಾಕೇಜ್ ವೆರಿ ಕ್ಲಿಯರಾಗಿ ಕಾಣ್ತಾ ಇದೆ ಪೈಲ್ ನಂಬರ್ 3. ನಿಮಗೆ ಕಾನ್ಫಿಡೆನ್ಸ್ ಇದೆ, ವಿದ್ಯಾವಂತರಿದ್ದೀರಾ, ಬುದ್ಧಿ ಇದೆ, ಆದರೆ ನಿಮ್ಮ ಇದನ್ನು ನೀವು ಯುಕ್ತಿನ ಯೂಸ್ ಮಾಡ್ತಾ ಇಲ್ಲ. ನೀವು ನಿಮ್ಮ ಏಮ್ನ ರೀಚ್ ಆಗೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ಅದಕ್ಕೆ ಬೇಕಾದಂಥ ಕರೆಕ್ಟಾದ ಆ್ಯಕ್ಷನ್ಸ್ನ ತಗೋತಾ ಇಲ್ಲ ನೀವು. ಹಾಗೇನಾದ್ರು ಇದ್ದರೆ ಒಂದು ಗೈಡೆನ್ಸ್ ತೊಗೊಳಕ್ಕೆ ನನ್ನ ಹತ್ರ ರೀಡಿಂಗ್ ತೊಗೋಬಹುದು, ಅಥವಾ ಬೇರೆ ಯಾರೇ ಆಸ್ಟ್ರಾಲಜರ್ ಹತ್ರ ನೀವು ಗೈಡೆನ್ಸ್ ತೊಗೋಬಹುದು. ಮೇ ಬಿ ಸಾಡೆ ಸಾತಿ ನಡೀತಿದೆಯಾ, ಶನಿ ದೆಸೆ ಇದೆಯಾ, ಅಥವಾ ಏನಾದರೂ ದೋಷ ಇದೆಯಾ, ಅಥವಾ ನಿಮಗೆ ಏನಾದರೂ ದೃಷ್ಟಿ ಆಗಿದೆಯಾ, because ಇಲ್ಲಿ ಬ್ಲ್ಯಾಕ್ ಆನಿಕ್ಸ್ ಬಂದಿದೆ, ನಿಮಗೆ ನೆಗೆಟಿವ್ ಎನರ್ಜೀಸ್ ಏನಾದರೂ ಇದೆಯಾ? Because ಮಾರ್ಚ್ ಮಂತಲ್ಲಿ ಹೋಲಿ ಹುಣ್ಣಿಮೆ ಬರುತ್ತೆ, ಮಾರ್ಚ್ ಮಂತಲ್ಲೇ ಜಾಸ್ತಿ ಎನ್ವಿ ಆಗುವಂಥದ್ದು, ಇವಿಲ್ I ಆಗುವಂಥದ್ದು. ಆ್ಯಂಡ್ ಮಾರ್ಚ್ ಮಂತಲ್ಲೇ ನಾನು ಒಂದು ಪ್ರಾಡಕ್ಟ್ನ ಲಾಂಚ್ ಮಾಡ್ತೀನಿ. ಯಾರಿಗೆಲ್ಲ ದೃಷ್ಟಿ ಆಗುತ್ತೋ ನೋ ನೀಡ್ ಟು ವರಿ, ಅದನ್ನು ಯೂಸ್ ಮಾಡಿದ್ರೆ ಆಯಿತು, ನೀವು ಪ್ರೊಟೆಕ್ಟೆಡ್ ಆಗಿ ಇರ್ತೀರ. Because ಮಾರ್ಚ್ ಮಂತಲ್ಲೇ ಹೋಳಿ ಟೈಮಲ್ಲೇ ಜಾಸ್ತಿ ಬ್ಲ್ಯಾಕ್ ಮ್ಯಾಜಿಕ್ಸ್ನ ಪ್ರಯೋಗ ಮಾಡ್ತಾರೆ, ಹಾಗಾಗಿ ಅದು ಬೇಗ ಎಫೆಕ್ಟ್ ಆಗುತ್ತೆ. ಅಕಸ್ಮಾತ್ ಆಲ್ರೆಡಿ ಎಫೆಕ್ಟೆಡ್ ವ್ಯಕ್ತಿಗಳಿದ್ದರೆ ಇನ್ನೂ ಇನ್ನೂ ಜಾಸ್ತಿ ಎಫೆಕ್ಟ್ ಆಗುತ್ತೆ. ಅವ್ರು ಜಸ್ಟ್ ಒಂದು ಪೂಜೆ ಮಾಡಿದ್ರೆ ಸಾಕು. ಹಾಗಾಗಿ ಮೇ ಬಿ ನಿಮ್ಮ ಲೈಫಲ್ಲಿ ನೀವು ಆ ಒಂದು ಇವಿಲ್ ಐನ ಫೇಸ್ ಮಾಡ್ತಾ ಇದ್ದೀರಾ, ಹಾಗಾಗಿನೇ ಹಣಕಾಸಿನ ಸಮಸ್ಯೆ, ಹಾಗೆಯೇ ಪ್ರೀತಿಯಲ್ಲೂ ಸಮಸ್ಯೆ, ಹಸ್ಬೆಂಡ್ ವೈಫ್ ಮಧ್ಯನೂ ಸಮಸ್ಯೆ. ನಿಮ್ಗನ್ಸುತ್ತೆ ನಾನು ಅಲೋನಾಗಿ ಇದ್ಬೇಡ, ಯಾರನ್ನೂ ಮಾತಾಡ್ಸೋದು ಬೇಡ, ನಾನಾಯಿತು ನನ್ನ ಕೆಲಸ ಆಯಿತು ಅಂತೆಲ್ಲ ಅನ್ಕೊತೀರ. ಆದರೆ ಎಲ್ಲೋ ಒಂದು ಕಡೆ ಅಲೋನಾಗಿರಬೇಕು ಅಂತ ಅಂದಾಗಲೇ ನಿಮಗೆ ಕಷ್ಟ, ಅಥವಾ ಯಾರಾದರೂ ಹೆಲ್ಪ್ ಕೇಳ್ಕೊಂಡು ಬರೋವಂಥದ್ದು, ಅಥವಾ ನಿಮ್ಮ ಹೆಲ್ಪ್ ಅವ್ರಿಗೆ ನೀಡೆಡ್ ಇರುತ್ತೆ. ಹಾಗಾಗಿ ನಿಮ್ಮ ಮನಸ್ಸು ಕರ್ಗೋಗ್ಬಿಡತ್ತೆ. ಮೇ ಬಿ ಇಲ್ಲಿ ಸೋಲಾರ್ ಪ್ಲೆಕ್ಸಸ್ ಚಕ್ರ, ಸೇಕ್ರಲ್ ಚಕ್ರ, ಹಾರ್ಟ್ ಚಕ್ರ ಬ್ಲಾಕ್ ಆಗಿದೆ. ಅದ್ರ ಬಗ್ಗೆ ವರ್ಕ್ ಮಾಡಿ ನೀವು. ಆಲ್ಮೋಸ್ಟ್ 7 ಚಕ್ರನೂ ಬ್ಲಾಕ್ ಇದೆ ಇಲ್ಲಿ. ಇದರಿಂದನೇ ನಿಮಗೆ ಡಿಸಿಷನ್ ಮೇಕಿಂಗ್ ತುಂಬ ಡಿಫಿಕಲ್ಟ್ ಆಗ್ತಾ ಇದೆ. ಜೊತೆಗೆ ಏನೋ ಒಂದು ಚಾಂಟ್ ಮಾಡ್ತೀರಾ, ಏನೋ ಒಂದು ಪ್ರೇಯರ್ ಮಾಡ್ತೀರಾ, ಅದನ್ನು ಕಂಟಿನ್ಯೂ ಮಾಡಲ್ಲ. ಮೇ ಬಿ ಬ್ರಾಸ್ಲೆಟ್ನ ಯೂಸ್ ಮಾಡ್ತಾ ಇದ್ದೀರಾ, ಅದನ್ನು ಕಂಟಿನ್ಯೂ ಯೂಸ್ ಮಾಡೋದಿಲ್ಲ. ನೀವು ತೊಗೊಂಡಿದ್ದೀರಾ, ಅದನ್ನು ಕಂಟಿನ್ಯೂ ಯೂಸ್ ಮಾಡೋದಿಲ್ಲ. ಅಥವಾ ಯಾರೋ ಏನೋ ಹೇಳಿದ್ರು ಅಂತ ಯಾವುದೋ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಬರ್ತೀರಾ, ಆಮೇಲೆ ಸುಮ್ಮನಾಗ್ಬಿಡ್ತೀರ. ಒಂದಷ್ಟು ನೀವು ಅಂದರೆ ಕನ್ಸಿಸ್ಟೆನ್ಸಿ ಇಲ್ಲ ಪೈಲ್ ನಂಬರ್ 3. ಮಾರ್ಚ್ ಮಂತಲ್ಲಿ ನೀವು ಆದಷ್ಟು ದೇವರ ಧ್ಯಾನ ಮಾಡಿ, ಯಾರಾದರೂ ರಿಚುವಲ್ ಹೇಳಿದ್ರೆ ಅದನ್ನು ತಪ್ಪದೇ ಮಾಡಿ. ಹಾಗೆಯೇ ನಿಮ್ಮ ಸೀಕ್ರೆಟ್ಸ್ ಅಥವಾ ನಿಮ್ಮ ಐಡಿಯಾಸ್ ಅಥವಾ ನಿಮ್ಮ ಫ್ಯೂಚರ್ ಪ್ಲ್ಯಾನ್ನ ಯಾರ ಹತ್ರನೂ ಶೇರ್ ಮಾಡಬೇಡಿ. ಅದರಿಂದ ನಿಮಗೆ ಕಷ್ಟ ಆಗತ್ತೆ. ಯಾರು ವರ್ಕ್ ರಿಲೇಟೆಡ್ ಆಗಿ ನಿಮ್ಮ ಕಲೀಗ್ಸ್ ಹತ್ರ ಏನಾದರೂ ನೀವು ಡಿಸ್ಕಸ್ ಮಾಡುವಾಗ ಬಿ ಕೇರ್ಫುಲ್. ಅವರು ನಿಮ್ಮ ವಿರುದ್ಧನೇ ಏನಾದರೂ ಹೇಳ್ಕೊಡ್ಬಹುದು ನಿಮ್ಮ ಬಾಸ್ಗೆ ಅಥವಾ ನಿಮ್ಮ ಕಂಪನಿಗೆ. Be careful. ಹಾಗೆಯೇ ಲಾಭ ಅನ್ನೋದಕ್ಕಿಂತ ಹಣನ ಮ್ಯಾನೇಜ್ ಮಾಡ್ತೀರಾ ಅಂತ ಹೇಳಬಹುದು. ತುಂಬ ಕಷ್ಟ ಇದೆ ಅಂತಲ್ಲ, ಖರ್ಚು ಜಾಸ್ತಿ ಇದೆ ಅಂತ ಅರ್ಥ. ಪೈಲ್ ನಂಬರ್ 3, ಇದು ನಿಮ್ಮ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.